ಹಂಗೆ ಈ ಕಡೆ ನೋಡ್ಬಿಡಿ.
ಏನು ನನ್ನ ಕೆಂಚಪ್ಪಗೌಡ ಇವತ್ತು 21 ಜನ ನಿರ್ದೇಶಕರು ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ನಾನು 2008 ಮತ್ತು 2014ರವರೆಗೂ ಅಧ್ಯಕ್ಷ ಆಗಿದ್ದೆ. ಆ ಒಂದು ಸಂದರ್ಭದಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೆ. ಅದನ್ನು ಗುರುತಿಸಿ ನಮ್ಮ ಏನು ಜನಾಂಗ ನನ್ನ ತಂಡಕ್ಕೆ 10 ಜನನ ಗೆಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಟ್ರು. ಆದರೂ ಸಹಿತ, ಸರ್, ಒಂದು ನಿಮಿಷ ಅಲ್ಲಿ ಮಾತಾಡೋಣ. ಆದರೂ ಸಹ ನನ್ನನ್ನು ಅಧ್ಯಕ್ಷ ಆಗೋಕ್ಕೆ 3 ವರ್ಷದಿಂದ ಸತತವಾಗಿ ಇದು ಮಾಡಿದ್ರು. ಕೊನೆಗೆ ನಮ್ಮ ನಿರ್ದೇಶಕರು 21 ಜನ ಸೇರಿ ಈಗ ಅಧ್ಯಕ್ಷ ಮಾಡಿದ್ದಾರೆ. ಆಗ ಏನು ನಾನು ಕೆಲಸ 2008ರ 14 ಮಾಡಿದ್ನೋ ಅದಕ್ಕಿಂತ ಹೆಚ್ಚಿನ ಕೆಲಸ ಈ ಸಾರಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ನಾನು ನಮ್ಮ ಸಂಸ್ಥೆಗೆ, ನಮ್ಮ ಜನಾಂಗಕ್ಕೆ ಒಳ್ಳೇದಾಗಬೇಕು. ಇದು ನಮ್ಮ ಜನಾಂಗದ ಸಂಘ ಇಡೀ ರಾಜ್ಯ ಮತ್ತು ಈ ದೇಶಗಳಲ್ಲೂ ಕೂಡ ಹೆಸರನ್ನು ತರಬೇಕು ಅನ್ನೋ ಒಂದು ಆಸೆ ಇದೆ. ಕೆಲವು ಇದನ್ನು ನಾನು ಈಗಾಗಲೇ ಯೋಜನೆಗಳು ಹಾಕ್ಕೊಂಡಿದ್ದೀನಿ. ಏನಂದರೆ, ನಮ್ಮ ಹಳ್ಳಿಗಳಿಂದ ಬಂದಂಥ ಹೆಣ್ಣು ಮಕ್ಕಳಿಗೆ ಹಾಸ್ಟ್ಲುಗಳು, ಎಲ್ಲ ತಾಲೂಕುಗಳ ಸಮುದಾಯ ಭವನಗಳು, ಮತ್ತು ನಮ್ಮಲ್ಲಿ ಏನು ಸರ್ವ ಸದಸ್ಯರ ಸಭೆನೇ ನಡೆದಿಲ್ಲ 2011ರಿಂದ 14ರಿಂದ, ಅದನ್ನು ಕೂಡ ಈಗ ಮಾಡಿ ಎಲ್ಲ ನಮ್ಮ ಜನಾಂಗ ಒಂದು ಕಡೆ ಸೇರಿಸಿ ಮತ್ತಿನ ಮುಂದಿನ ಯೋಜನೆಗಳಲ್ಲಿ ಕಾರ್ಯರೂಪ ತಂದು, ಮತ್ತು ಕಾರ್ಪೊರೇಷನ್ ಹತ್ರ ಒಂದು ಬಿಲ್ಡಿಂಗು ಸುಮಾರು 10 ವರ್ಷದಿಂದ ಬಾಡಿಗೆ ಇಲ್ಲದೇ ಹಾಗೆ ಇದೆ. ಅದನ್ನು ಕೂಡ ಡೆಮಾಲಿಷ್ ಮಾಡಿಸಿ ಏನಾದರೂ ಮಾಡಿ ಒಂದು ಇದನ್ನು ಮಾಡಿ ಆ ಬಾಡಿಗೆ ಬರೋ ರೀತಿ ಮಾಡ್ತೀರಿ. ಮತ್ತು ನಮ್ಮ ಬನಶಂಕರಿಯಲ್ಲಿ ಕೂಡ ಒಂದು ಜಾಗನ ಸರ್ಕಾರ ತಗೊಂಡಿದೆ, ಅದು ರಿನ್ಯೂವಲ್ಲೇ ಮಾಡಿಸ್ತೀರಾ. 2014ರಿಂದ ಇಲ್ಲಿವರೆಗೂ 125 ಕೋಟಿದು ಹಣ ಕಟ್ಟಬೇಕಾಗಿದೆ. ಆ ಹಣವನ್ನು ನಾವು ಏನು ಇಂಟ್ರೆಸ್ಟು ಕಡಿಮೆ ಮಾಡಿಸಿ ಹಣನ ಕಟ್ಟೋದಕ್ಕೆ ವ್ಯವಸ್ಥೆ ಮಾಡಿ ಅದರ ರಿನ್ಯೂವಲ್ ಮಾಡಿಸಿ ಮುಂದೆ 30 ವರ್ಷ ಲೀಸ್ಗೆ ಆ ಜಾಗನ ನಾವು ಮುಂದುವರಿಸೋದಕ್ಕೆ ಮಾಡ್ತೀವಿ. ಇದೇ ರೀತಿ ನಮ್ಮ ನೌಕರರದ್ದು ಏನಾದರೂ ಪ್ರಾಬ್ಲಮ್ ಇದ್ದರೆ ಅವನ್ನೆಲ್ಲ ಸರಿಪಡಿಸಿ ಈ ಸಂಸ್ಥೆಗಳನ್ನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗಕ್ಕೆ ನಾವು ಪ್ರಯತ್ನ ಮಾಡಿ ಸತತವಾಗಿ. ಆಯ್ತು.